ನಮಸ್ಕಾರ ಸ್ನೇಹಿತರೆ, PK ಯೂನಿವರ್ಸಿಗೆ ಸ್ವಾಗತ. ನಾನು ನಿಮ್ಮ PK. ಇವತ್ತಿನ ಕಾನ್ಸೆಪ್ಟ್ ಬಂದು ಬಿಡದಿಯ ಬಾಲಾಂಜನೇಯನ ಇತಿಹಾಸದ ಕತೆ. ಆ ಕತೆನ ನಾನು ನಿಮ್ಮ ಮುಂದೆ ಎ ವಿಡಿಯೋ ಮುಖಾಂತರ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
ಬೆಟ್ಟಗಳ ಪಾದದ ಬಳಿ ಬಿದ್ದಂತೆ ಕೇದಾರ ಗಂಗೆಯ ಪಾತ್ರೆಯಾಗಿ ಹರಿಯುತ್ತಿದ್ದ ನದಿ ತೀರದ ಒಂದು ಶಾಂತ ಗ್ರಾಮವೇ ಈ ನಮ್ಮ ಬಿಡದಿ. ಸುತ್ತಲೂ ಕಾಡು, ಬೆಟ್ಟಗಳು ಮತ್ತು ಹೊಳೆಗಳಿಂದ ಸುತ್ತಲ್ಪಟ್ಟ ಈ ಪ್ರದೇಶದಲ್ಲಿ ಹಲವಾರು ಸಣ್ಣ ಜಮೀನುದಾರರು ನೆಲೆಸಿದ್ದರು. ಈ ಊರಿನಲ್ಲಿ ಇರುವ Bala Anjaneya ದೇವಾಲಯವನ್ನು ಸಾಕಷ್ಟು ಹಳೆಯದು ಎಂದು ಸ್ಥಳೀಯರು ನಂಬುತ್ತಾರೆ. ಈಗ ಅದರ ಬಗ್ಗೆ ವಿವರಿಸಿ ಹೇಳುತ್ತೇನೆ ಬನ್ನಿ. ಹಳೆಯ ಕಾಲದಲ್ಲಿ ಬಿಡದಿ ಕಾಡುಗಳಿಂದ ತುಂಬಿದ ಸ್ಥಳವಾಗಿತ್ತು. ಆ ಕಾಲದಲ್ಲಿ ಇಲ್ಲಿ ಮನುಷ್ಯವಾಸ ಬಹಳ ಕಡಿಮೆ. ಆದರೆ ಕೆಲವೇ ಮಂದಿ ಸಾಧುಗಳು ಹಾಗೂ ರೈತರು ಇಲ್ಲಿ ನೆಲೆಸಿದ್ದರು. 1962ನೇ ಇಸವಿಯಲ್ಲಿ ಮಣ್ಣೆಕಟ್ಟೆ ಎಂಬ ಕೊಳದ ಬಳಿ ಎರಡು ಅರಳಿ ಮರಗಳಿದ್ದವು. ಆ ಮರದ ಬಳಿ ದಿನನಿತ್ಯ ಕೋತಿಗಳು ವಾಸವಾಗಿದ್ದವು. ಒಂದು ದಿನ ಸುರಿದ ಧಾರಾಕಾರದ ಮಳೆ ಮತ್ತು ಮಿಂಚು ಸಿಡಿಲಿನ ಹೊಡೆತಕ್ಕೆ ಸಿಲುಕಿ ದೈವಾಂಶವುಳ್ಳ ಮೂರು ಕೋತಿಗಳು ಮೃತಪಟ್ಟವು.
ಬಾರೆದೊಡ್ಡಿ ಗ್ರಾಮದ ಬಾಲಕ ರೇವಣ್ಣನವರು ಮತ್ತು ಕೆಲವು ಸ್ನೇಹಿತರು ಅರಳಿ ಮರಗಳ ಹತ್ರ ಆಟವಾಡಲು ಬಂದಾಗ ಮೃತಪಟ್ಟ ಕೋತಿಗಳನ್ನು ಕಂಡರು. ಆಗ ಎಲ್ಲರೂ ಸೇರಿ ದೈವಾಂಶವುಳ್ಳ ಕೋತಿಗಳನ್ನು ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರ ಮಾಡಿ ಅದರ ಮೇಲೆ ಸ್ವಚ್ಛವಾದ ಕಲ್ಲೊಂದನ್ನು ಸ್ಥಾಪಿಸಿದರು. ಕೆಲವು ದಿನಗಳ ಬಳಿಕ ಆ ಕಲ್ಲಿನ ಮೇಲೆ ಹಂತ ಹಂತವಾಗಿ ಸುಮಾರು 6 ಅಡಿ ಎತ್ತರದ ಬೃಹತ್ ಆಕಾರವಾದ ಹುತ್ತವೊಂದು ಬೆಳೆದು ಆ ಹುತ್ತದ ಬಳಿ ದೈವಾಂಶವುಳ್ಳ ಸರ್ಪವೊಂದು ಸಂಚಾರವಾಗುತ್ತಿತ್ತು. ಅದನ್ನು ಕಂಡ ರೇವಣ್ಣನವರು ಮತ್ತು ಸ್ನೇಹಿತರು ಇನ್ನು ಮುಂದೆ ಹುತ್ತಕ್ಕೆ ಪೂಜಾ ಕಾರ್ಯಕ್ರಮ ಮಾಡಬೇಕೆಂದು ತೀರ್ಮಾನಿಸಿದರು. ಆದರೆ ಕಾರಣಾಂತರಗಳಿಂದ ರೇವಣ್ಣನವರು ಮತ್ತು ಸ್ನೇಹಿತರು ಬೇರೆಯಾದರು. ಸ್ನೇಹಿತರಿಂದ ಬೇರೆಯಾಗಿ ಒಬ್ಬಂಟಿಯಾಗಿದ್ದ ಬಾಲಕ ರೇವಣ್ಣನವರಿಗೆ ಕನಸಿನಲ್ಲಿ ಸರ್ಪ, ಹುತ್ತ, ಕೋತಿಗಳು ಕಾಣಲಾರಂಭಿಸಿದವು. ಅಂದಿನಿಂದ ಕನಸು ಮನಸ್ಸಿನಲ್ಲೂ ಅದೇ ನೆನಪು ಕಾಡತೊಡಗಿತು. ದೈವಾನುಗ್ರಹದಿಂದ ರೇವಣ್ಣನವರು ಅಂದಿನಿಂದ ಪಕ್ಕದಲ್ಲಿದ್ದ ಕೊಳದಲ್ಲಿ ನಿಂದು ಪ್ರತಿನಿತ್ಯ ಹುತ್ತವನ್ನು ಪೂಜಿಸುತ್ತಿದ್ದರು. 1965ನೇ ಇಸವಿಯಲ್ಲಿ ಹಬ್ಬ ಹರಿದಿನಗಳಲ್ಲಿ ಹುತ್ತಕ್ಕೆ ಹಸಿರು ಚಪ್ಪರ ನಿರ್ಮಿಸಿ ಪೂಜಾ ಕಾರ್ಯಕ್ರಮ ನಡೆಸುತ್ತಿದ್ದ ರೇವಣ್ಣನವರ ಮನಸ್ಸಿನಲ್ಲಿ ಈ ಸ್ಥಳದಲ್ಲಿ ಸ್ವಾಮಿಗೆ ಒಂದು ಗರ್ಭಗುಡಿ ನಿರ್ಮಿಸಬೇಕೆಂಬ ಆಸೆಯು ಮನದಲ್ಲಿ ಮೂಡಿತು. 1966ನೇ ಇಸ್ವಿಯಲ್ಲಿ ಅಣ್ಣನಿಗೆ ಆಸರೆಯಾಗಿ ಬಂದ ತಂಗಿ ಶಿವಮ್ಮನವರು ಜೊತೆಗೂಡಿ ಬೆಳಗಿನ ವೇಳೆ ಕೂಲಿ ಕೆಲಸಕ್ಕೆ ಹೋಗಿ ಬಂದ ಹಣದಿಂದ ರಾತ್ರಿ ವೇಳೆ ದೀಪದ ಬೆಳಕು ಮತ್ತು ಬೆಳದಿಂಗಳ ಬೆಳಕಿನಲ್ಲಿ ತಂಗಿ ಶಿವಮ್ಮನ ಸಹಾಯದಿಂದ ಕಟ್ಟಡದ ಕೆಲಸ ಪ್ರಾರಂಭಿಸಿದರು. ಈ ರೀತಿಯಾಗಿ 1965ರಿಂದ 66ರ 2 ವರ್ಷದ ಅವಧಿಯಲ್ಲಿ ತಂಗಿ ಶಿವಮ್ಮನವರ ಸಹಾಯದಿಂದ ಸ್ವಾಮಿಗೆ ಪುಟ್ಟ ಗರ್ಭಗುಡಿ ನಿರ್ಮಿಸಿ ತಾನು ಕೂಲಿ ಮಾಡಿ ಗಳಿಸಿದ ಹಣದಿಂದ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸುತ್ತಿದ್ದರು. 1974ರಿಂದ 76ರಲ್ಲಿ ಗರ್ಭಗುಡಿ ನಿರ್ಮಿಸಿದ ನಂತರ ಮುಂದಿನ ಆವರಣದಲ್ಲಿ ಕಟ್ಟಡ ನಿರ್ಮಿಸಬೇಕೆಂದು ತೀರ್ಮಾನಿಸಿ ಬಿಡದಿ ಶ್ರೀಮಾನ್ ಪುಟ್ಟಣ್ಣನವರ ಬಳಿ ಜಾಗವನ್ನು ಬೇಡಿ ಮುಂದಿನ ಜಾಗವನ್ನು ದಾನವಾಗಿ ಪಡೆದುಕೊಂಡರು. ತನ್ನ ಶ್ರಮ ಮತ್ತು ಕೂಲಿ ಮಾಡಿ ಗಳಿಸಿದ ಹಣ ಮತ್ತು ಭಕ್ತಾದಿಗಳ ಸಹಾಯ ಹಾಗೂ ಸ್ವಾಮಿಯ ಕೃಪೆಯಿಂದ 1977ರಲ್ಲಿ ಶ್ರೀ ಬಾಲಾಂಜನೇಯ ಸ್ವಾಮಿ ದೇವಾಲಯವನ್ನು ಪೂರ್ಣಗೊಳಿಸಿದರು.